ಹಿಂದಿನ ವಿಡಿಯೋದಲ್ಲಿ ವಿಶ್ವಾಮಿತ್ರರು Brahmarshi ಹೇಗಾದರು ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ರಾಮಾಯಣದಲ್ಲಿ ವಿಶ್ವಾಮಿತ್ರರ ಪಾತ್ರದ ಬಗ್ಗೆ ನೋಡೋಣ. ರಾಮಾಯಣ ಕಾಲದಲ್ಲಿ ಕಾಡಿನಲ್ಲಿದ್ದ ಋಷಿಮುನಿಗಳಿಗೆ ತಾಡಕ, ಮಾರೀಚ ಹಾಗೂ ಸುಬಾಹು ಎಂಬ ರಾಕ್ಷಸರು ಯಜ್ಞಕಾಲದಲ್ಲಿ ತೊಂದರೆ ಕೊಡ್ತಾಯಿದ್ರು. ಇದರಿಂದ ರೋಸಿ ಹೋದ ಋಷಿಮುನಿಗಳು ವಿಶ್ವಾಮಿತ್ರರ ಬಳಿ ತಮ್ಮ ಅಳಲನ್ನು ತೋಡ್ಕೊಳ್ತಾರೆ. ವಿಶ್ವಾಮಿತ್ರರು ಸ್ವಯಂ ಸಮರ್ಥರಾಗಿದ್ದರೂ ಸನ್ಯಾಸಿಯಾಗಿದ್ದರಿಂದ ಯುದ್ಧ ಮಾಡಲಾಗದೆ ಸಮರ್ಥ ರಾಜನನ್ನು ಹುಡುಕಿಕೊಂಡು ಹೊರಡ್ತಾರೆ. ಹಲವು ರಾಜ್ಯಗಳನ್ನು ಅಲೆದು ಕೋಸಲ ದೇಶಕ್ಕೆ ಬಂದಾಗ ವಸಿಷ್ಠರ ಬಳಿ ಈ ಸಮಸ್ಯೆಯನ್ನು ಹೇಳ್ಕೊಳ್ತಾರೆ. ವಸಿಷ್ಠರು ಕೋಸಲ ರಾಜಪುತ್ರರಾದ Rama ಹಾಗೂ Lakshman ರ ಬಗ್ಗೆ ಹೇಳಿದಾಗ ಅವರೇ ಈ ಸಮಸ್ಯೆಗೆ ಪರಿಹಾರ ಅಂತ ತಿಳಿದು ಮಹಾರಾಜ ದಶರಥನನ್ನ ಕೇಳಿ Rama Lakshman ರನ್ನ ತಮ್ಮೊಡನೆ ಕರೆದುಕೊಂಡು ಹೋಗ್ತಾರೆ. Rama Lakshman ರಿಗೆ ತಮ್ಮಲ್ಲಿದ್ದ ಬಲ ಮತ್ತು ಅತಿಬಲ ಎಂಬ ದಿವ್ಯಾಸ್ತ್ರಗಳ ಜ್ಞಾನವನ್ನು ನೀಡ್ತಾರೆ. ಈ ದಿವ್ಯಾಸ್ತ್ರದ ಸಹಾಯದಿಂದ Rama Lakshman ರು ತಾಡಕನನ್ನು ಯುದ್ಧದಲ್ಲಿ ಕೊಂದು ಮಾರೀಚ ಹಾಗೂ ಸುಬಾಹುವಿಗೆ ಕ್ಷಮೆ ನೀಡಿ ಋಷಿಮುನಿಗಳ ಆತಂಕವನ್ನು ದೂರ ಮಾಡ್ತಾರೆ. ನಂತರ Rama Lakshman ರಿಗೆ ವಿದೇಹ ರಾಜ್ಯದಲ್ಲಿ ಸಾಕ್ಷಾತ್ ಪರಶಿವನ ಧನಸ್ಸಾದ ಪಿನಾಕ ಇದೆ, ಅದರ ದರ್ಶನವನ್ನು ಮಾಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ದಾರಿಯಲ್ಲಿ ಗೌತಮ ಋಷಿಗಳ ಆಶ್ರಮ ಸಿಗತ್ತೆ. ಅಲ್ಲಿ ಶಾಪದಿಂದ ಕಲ್ಲಾಗಿದ್ದ ಅಹಲ್ಯೆಯನ್ನು ಕಂಡು ಶ್ರೀರಾಮಚಂದ್ರರು ಅದರ ಸ್ಪರ್ಶ ಮಾಡಿದ್ದರಿಂದ ಅಹಲ್ಯೆಯ ಶಾಪ ವಿಮೋಚನೆಯಾಗಿ ಮತ್ತೆ ಜೀವ ಬರುತ್ತೆ. ಮುಂದೆ ವಿದೇಹ ರಾಜ್ಯದಲ್ಲಿ ಸೀತಾ ಸ್ವಯಂವರ ನಡೀತಿದ್ದ ಸಂದರ್ಭದಲ್ಲಿ Vishwamitra ರ ಆದೇಶದ ಮೇರೆಗೆ ಶ್ರೀರಾಮಚಂದ್ರನು ಶಿವಧನಸ್ಸನ್ನು ಎತ್ತಿ ಅದನ್ನು ಮುರಿದು ಸೀತೆಯನ್ನು ಮದುವೆ ಆಗ್ತಾರೆ. ಹೀಗಾಗಿ ರಾಮಾಯಣದಲ್ಲಿ ವಿಶ್ವಾಮಿತ್ರರು ಸೀತಾಪರಿಣಯದ ಸಮಯದಲ್ಲಿ ಮಹತ್ತರವಾದ ಪಾತ್ರವನ್ನು ನಿಭಾಯಿಸಿದ್ದಾರೆ ಅಂತ ಹೇಳಬಹುದು.